ಗೂಗಿ ಪ್ರಾಣಿ ಅಂತ.
ಗೂಗಿ ಪಕ್ಷ ಕೂಡ ಅದ.
ಗೂಗಿ ರವಿ ಅಯ್ಯಾದೇವ್ರ ನೀ ಸುಮ್ ಸುಮ್ಮವ ಅದ್ರ ಡಿಲೀಟ್ ಮಾಡಿ. ಗೂಗಿ ಪ್ರಾಣಿ ಅಂತ ಹೇಳ್ಯಾನ. ಗೂಗಿ ಏನು ಪ್ರಾಣಿ ಅಂತಾರೋ ನಿಮ್ಮ ಭಾಗದಾಗ, ಏನು ಪಕ್ಷ ಅಂತಾರೋ, ಇದು ಒಂದೇ ನಿರ್ಧಾರ ಮಾಡಿದ್ರಂದ್ರ ಅವ ಬ್ರಹ್ಮಜ್ಞಾನಿ ಅಂತ ಹೇಳಿ ತಿಳ್ಕೋಬೇಕು ಬಂಧುಗಳೇ.
ಹೌದಾ?
ಆಯ್ತು, ಪಿಂಟು ಮಾಸ್ತರ್ನ ಕಡೆ ಹೋದ್ರ ಆನಿಗೆ ಅದು ಪಕ್ಷ ನಂಗೆ ಕಾಣ್ತಾನೆ ನೀವು ಉರ್ಪಾಟಿ ಹನ್ನೊಂದು.
ಅಲ್ರಿ ಪಕ್ಷ ಇಲ್ರಿ. ಮತ್ ಇದಕ್ಕ ಅವು ಪ್ರಾಣಿ ಅಂದಾನ. ನೀವು ಹಂಗ ಗಪ್ಪ ಕೂತಾರಲ್ಲ, ನೀವು ಫೋನಾಗ ಬಿಜಿ ಇದ್ರಿ ಆಮೇಲೆ ಅವು ಬ್ರಹ್ಮಜ್ಞಾನಿಗಳು ಹಂಗತ್ತಾರೆ. ಅಂದ್ರೆ ಇರಿಬಿಗೆ ಆನೆ ತಾಂಡ್ರಿ, ಆನೆ ಗಿರಿ ಬಿಟ್ಟಾನವ. ಇನ್ನೊಂದು ಮಾತಂದ, ಹಂಗ ಮನ್ಯಾಗ ಹೋಗ್ತಂದ್ರ ಮನಿ ಬಿಡ್ತಾರ ನನಗೆ.
ಹಾ, ಹಂದಿ
ಹಂದಿ ಮನ್ಯಾಗ ಹೋಗ್ತಂದ್ರ ಮನಿ ಬಿಡ್ತಾರತ್ತ.
ಹಾ ಬಡ ಹೊಕ್ಕರ ಬಿಡ್ತಾರ ಹಣ್ಣಿನ ಕಿಸಬಾಯಿ ದಾಸ ಬಡ ಹೊಕ್ಕರ ಮನಿ ಬಿಡ್ತಾರ ಕೂಡ.
ದೊಡ್ಡ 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 ಸೆಟ್ ಕಟ್ಟಿ ಹಂದಿ ಸಾಕಲತ್ತಾರ, ಅದೇ ಕೂನೈತಿ ನಿನಗ.
ಇವ್ರು ಗೋವಾಕ ಹಿಡ್ಕೊಂಡು ಅದೇ ಹಂದಿಗೆ ಅಂತೀನಿ.
ನಿನ್ನ ಮಾತು ಕೇಳ್ತೀನಿ, ದೊಡ್ಡ ದೊಡ್ಡ ಶೇಡ್ಜಿಗಳು ಈಗ ಬಂಗಾರ ಮಾರೋದು ಬಿಟ್ಟಾರ.
ಆ ಹಂದಿ ಮಾರ್ಲಾತ್ತಾರ.
ದೋನ್ಸೆ ಪಾಸ್
ದೋನ್ಸೆ ಪಾಸೆ ಗೋವಾದಾಗ ಬಿಳಿ ಹಂದಿ.
ಹೌದು, ಪ್ರೀತಿ ಪ್ರೀತಿ ಅಂತ ಅಂತ ನೀರ್ನ ನೀ ತೊಳಿತಾರ ಅಂತ.
ನೀವು ಮಾಡಿ ತಿರ್ಗಾಡಿಲ್ಲ.
ಇನ್ನು ಮಾತು ಕೇಳ್ತೀನಿ, ಮನ್ಯಾಗ ಹೋಗ್ತಂದ್ರ ಮನಿ ಬಿಡ್ತಾರ ಅಂತ ಹೇಳಿದಿ. ನಿಮ್ಮ ವಿಷ್ಣು ಏನ ವರ ಅವತಾರ ಅಂದ್ರೆ ಏನ ಹಂದಿ ಅವತಾರ ತೊಟ್ಟಾಗ, ಏನ್ ಹಂಗ ವಿಷ್ಣುನ ಅವತಾರ ತೊಟ್ಟ ಸದಾ ನ್ಯಾಯ ಮಾಡ್ಬೇಕು ಸಭದ ಕೈ ಅಂತ ಹೇಳ್ತಾರೆ ಬಂಧುಗಳೇ.
ಹೌದಪ್ಪ, ಹೌದಾ? ಹಂದಿ ರೂಪ ತೊಟ್ಟಾನ ವಿಷ್ಣು.
ವಿಷ್ಣು ಇದ್ದಾವ ಹಂದಿ ರೂಪ ತೊಟ್ಟ.
ಹೌದು.
ನನ್ನ ಹಂದಿ ಏನಾರ ನಿಮ್ಮ ವಿಷ್ಣುನ ಅವತಾರ ತೊಟ್ಟರು?
ಇಲ್ಲ.
ಮಾನವ ಜನ್ಮ ದ್ವಾರದಂದ್ರ ಆಕಳ ಕರ್ಕೊಂಡು ಯಾಕೆ ಮನಿ ಶಾಂತಿ ದಿವಸ ಒಳಗ
ಮಾನವ ಜನ್ಮ ದೊಡ್ಡದ, ಹುಟ್ಟಪ್ಪಗಳಿರ ಹಾನಿ ಮಾಡಲು ಬೇಡಿರ.
ಹೌದಾ?
ಈ ಊರಾಗ ಎಷ್ಟೋ ಮಂದಿ ಆರ್ ಸಿ ಸಿ ಬಿಲ್ಡಿಂಗ್ ಕಟ್ಟಿರಿ, ಮನುಷ್ಯರೇ ಕಟ್ಟಿರಿ, ಗೌಡನ್ ಕಡಿದು ಕಟ್ಸಿರಿ.
ಹೌದು ಹೌದು
ಎಲ್ಲ ಮುಗಿದದು.
ಮತ್ತು ಮನೆ ಕಟ್ಸಿ ಮನೆ ಶಾಂತಿ ಮಾಡ ಕುಂಬಳಕಾಯಿ ಒಡೆದ ಒಳಗ ಆಕಳ ಹಾಕಿ ಹೊಡಿಸ್ತೀರಿ ಮನ್ಯಾಗ.
ನಿನ್ನ ಎರಡು ಮೂರು ಸಲ ಹೆಂಗ ಒಯ್ದು ತಂದು ಮಾಡ್ಬೇಕಲ್ಲ.
ಏ ಮತ್ತ ಅವ್ ಮನ್ಯಾಗ ಇರ್ತಾನ.
ಹಾ, ಶ್ರೇಷ್ಠ ಅಲ್ಲ ಅದು.
ಹೌದು
ಮತ್ತ ಇವ್ ಹೇಳ್ದ, ಆ ಇಳಕ ಕಟಕ ಬಂದು ಸಾವಿರ ಬಂದಾಗ ನಿನ್ನ ಒಂದಕ್ಕೆ ಎದಕ್ ಬರ್ತಾನ? ನಾ ಬಾತ್ರೂಮ್ ಕಟ್ಟ್ಯಾರ, ನಿನ್ಗ ಕಟ್ಟ್ಯಾರ ಮತ್ತರ್ನ ಹೊಲಸಾಗಿ ಬರೋದು ಕಟ್ಟ್ಯಾರ.
ಹೌದು.
ನೀವು ಹೇಳ್ತಾನೆ ಆ ಒಂದಕ್ಕ ಎರಡಕ್ಕೆ ಬಾಳ ತುಟ್ಟಿ ಮಾಡ್ತೈತೆ.
ನೋಡ,
ಏ ಹಂಗೆ ಹೆಂಡಿತ್ತಂದ್ರ ಎದಕ್ ಹಾಕ್ತಾರ ಅಂದ್ರೆ ದ್ರಾಕ್ಷಿಗೆ ಹಾಕ್ತಾರೆ. ಹಾಕ್ತಾರೆ ಇಲ್ರಿ ನಿಮ್ ಕಡೆ?
ದ್ರಾಕ್ಷಿ ಬಾತ್ನಿ ಗಿಡಕ್ಕೆ ಹಾಕ್ತಾರ.
ಹೆಂಗ ಹೇಳ ಒಂದು ಮಾತು ಕೇಳ್ತಿ, ನಿನ್ನ ಗೋಮಾತ್ರ ವಿಠಲ್ ಕಟ್ಟಕದೊಂದು ಸಾವಿರ ಹೇಳಿದಿ, ಪ್ರತಿಯೊಂದು ಊರೊಳಗೆ ಬಾತ್ರೂಮ್ ಕಟ್ಟ್ಯಾರ. ನಿನ್ನ ಬಾತ್ರೂಮ್ ಹಿಡ್ಕೊಂಡು ಯಾವ್ದು ಮನ್ಯಾಗ ಬಜ್ಜಾರು?
ನಿನ್ನ ಗೋಮೂತ್ರ ಯಾವ ಮನೆ ಕಟ್ಟಿ ಗೊತ್ತಾರ ಹೇಳಿ ಮಂಗಳಾರತಿ ಮಾಡ ಮಗಳ ಕೊಡುಯಿತ್ರ ಈ ಊರಾಗ.
ಹೆಂಗು ಆಕಳ ಗೋಮಾತ್ರ ಮಾತ್ರ ಮನ್ಯಾಗ ಹೊಡಿತಾರ. ಹೌದು
ಒಂದು ಮಾತು ಹೇಳಿ, ಯಾಕಂತಂದ್ರೆ ಪ್ರಾಣಿಗಳಿಗೆ ಎರಡು ಅವಸ್ಥೆ ಅಂತ, ಮನುಷ್ಯರಿಗೆ ಮೂರು ಅವಸ್ಥೆ ಅಂತ. ಮೂರಂದ್ರ ಹೆತ್ತ ನೀವ.
ನೋಡ, ಮೂರ್ ನಂಬರ್ ತೀನ್ ವಾರ ಹಾಕೋತಾರೋ
ಒಂದ್ ಕೇಳ್ತೀನಿ ಸರ್, ಫಸ್ಟ್ ನಂಬರ್ದವ್ರಿಗೆ ಬಹುಮಾನ ಎಟ್ಟಿರ್ತಾರೆ ನಿಮ್ ಕಡೆ?
ಹತ್ತು ಸಾವಿರದ ಒಂದ್ ಇಟ್ಟಿರ್ತದ ತಿಳ್ಕೋರಿ.
ಎರಡ್ ನಂಬರ್ ಎಟ್ಟ ಮತ್ತು ಮೂರ್ ನಂಬರ್ ಎಟ್ಟ?
ಏಳುವರಿ ಒಟ್ಟ ಮೂರು ಸಾವಿರ ಕೊಟ್ರ ಕೊಟ್ರ ಕುಡಿ ಕೈಯಿಲ್ಲ.
ಹಂಗ ಜಾಗ್ರ, ಸ್ವಪ್ನ, ಸುಸುಪ್ತಿ ಇವು ಮನುಷ್ಯನ ಅವಸ್ಥೆಗಳು.
ಹೌದು
ಅದಕ್ಕೆ ಯಾವತ್ತು ಕೇಳಿದ್ರೆ ಸುಸುಪ್ತಿ ಮತ್ತು ಜಾಗ್ರ ಏನಪ್ಪಾ ಅಂತಂದ್ರೆ ಇವು ಪ್ರಾಣಿ ಅವಸ್ಥೆಗಳು.
ಹೌದಪ್ಪ, ಹೌದು ಹೌದು
ಪ್ರಾಣಿ ಪ್ರತಿ ಒಂದರಾಗ ಹೆಚ್ಚೈತಿ ಬಂಧುಗಳೇ.
ಹೌದಪ್ಪ,
ನೀ ಹೇಳಿ ಯಾರ ಮಾನವರು ಹೋಗಿ ಪ್ರಾಣಿ ಜನ್ಮ ತಾಳ್ಯಾರ ತಿಳ್ಕೊಂಡು ಹೇಳಿ, ನಾ ಇರ್ಕ ಒಂದು ಸನ್ನಿನೊಳಗ ವಿಷಯ ಪಾಲಕದ ಬಿಟ್ಟಿನಿ. ಇದೇ ಚಾಮರಾಜ ಮತ್ತು ಶಾಂಭವಿಯ ಪುಣ್ಯ ದಂಪತಿ ಗರ್ಭದಲ್ಲಿ ಹುಟ್ಟಿ ಬಂದಳು ಅಕ್ಕವ್ವ ಅಗ್ನೇ ಚಿಂತನಿ ಮಾಯವ್ವ.
ಹೌದು ಹೌದು
ಕಾಡ ರುದ್ರಭೂಮಿ ಬದಲಿಗೆ ನಂದಾನ ಬನದೊಳಗ ಕಳವಿ ನಾರಾಯಣಗೌಡನ ಕುತಂತ್ರಕ್ಕ ಕಲ್ಲ ಮಲ್ಲ ರಲ್ಲ ದಲ್ಲ ದುರಾತ್ಮ ದೈತರು ತಲೆಮ್ಯಾಗ ನಿಮ್ಮವ್ವ ಬೀರಪ್ಪನ ವನವಾಸ ಕಳಿಸಿದರು.
ಹೌದಪ್ಪ
ಆಗ ಕನ್ನೇಳ ಮಾಯಕ್ಕ ಗಂಡಗಚ್ಚಿ ಹಾಕಿ ಗುಂಡ ಬಡಿಗೆ ಹಿಡಿದು ರುಣಮಾಲಿ ಕುಂಸ ತೊಟ್ಟೆ.
ಹೌದಪ್ಪ, ಹೌದಾ
ಕುರಿ ಕಾಯ್ತ ಎಲ್ಲಿಗೆ ಹೋದಳು? ಅಡವಿ ಒಳಗೆ ಹೋದಳು.
ಹೌದಪ್ಪ,
ಅವಾಗ ಟ್ಯಾ ಟ್ಯಾ ಅನ್ನೋ ಶಬ್ದ ಕೇಳಿದಳು.
ಹೌದು
ಯಾರೋ ಹುಡುಗನ ತಂದು ಅಡವ್ಯಾಗ ಬಿಟ್ರ ತಕೊಂಡು ಹೋಗಿ ನೋಡ್ತಾಳೆ, ತೊತ್ತಲ್ಲಾಗ ಆರಣ್ಯದೊಳಗ ಬೀರಪ್ಪ ಅನ್ನಕತ್ತಾನೆ.
ಹೌದಪ್ಪ, ಹೌದು
ಅವಾಗ ಏರಿ ಬಿಚ್ಚಿ ಹುಟ್ಟಿನ ಮ್ಯಾಗಿಟ್ಟು ಸುತ್ತ ಹಾಕ್ಲಿಕ್ಕೆ ಹತ್ತಿದ್ರು. ಜಗಳ ಪ್ರಾರಂಭ ಆಯ್ತು.
ಹೌದು
ಈ ಸುತ್ತಂದ್ರೆ ಹುತ್ತಿಗೆ ಸುತ್ತ ಹಾಕುವತ್ತಾಗ ಮೊದಲು ಯಾರ ಮನೆ ಹಾಲು ಬಾಯಾಗ ಬೀಳ್ತಾವ ಆ ಕೂಸು ನನಗ ತಿಳ್ಕೊಂಡು ಅಕ್ಕವ ಈಕಿ ಮಾಯವ ನನಗನಕ್ಕಿ.
ಹೌದು ಹೌದು
ಅವಾಗ ಅಕ್ಕವ ಐದು ಸುತ್ತ ಹಾಕಿದಳು ತೊತ್ತಲ್ಕ, ಕರೆ ಹಾಲು ಬೀಳಿಲ್ಲ.
ಹಾಲು ಬೀಳಲಿಲ್ಲ.
ಮಾಯವ್ವ ತಂದೆ ಚಾಮರಾಜ ತಾಯಿ ಶಾಂಭವಿ ನೆನೆಸಿ ಜಗದ್ಗುರು ರೇವಣ ಸಿದ್ದೇಶ್ವರನಾಗ ಅಪ್ಪತ್ತ ಅಭಿಮಾನಿ ನಮಸ್ಕಾರ ಸಲ್ಲಿಸಿ ಎರಡು ಸುತ್ತ ಹಾಕಿ ಮೂರನೇ ಸುತ್ತ ಹಾಕೋದ್ರಾಗ ನಾಲ್ಕನೇ ಸುತ್ತಿಗೆ ಎದೆ ಬಿಗಿದು ಬೀರ್ದಾರ ಬಾಯಾಗ ಹಾಲ ಬಿದ್ದು ಬೀರಪ್ಪ ಅಕ್ಕನ ಮಾಯಕ ತಮ್ಮಾದ ಬಂಧುಗಳೇ, ತಮ್ಮಾದ ಬಂಧು.
ಹೌದು ಹೌದಪ್ಪ, ಹೌದಾ ಹೌದು. ಮತ್ತೊಂದಂದಾರ ಹುಲಿ ಹುಲಿ ಏನ ಮಾಡ್ತಂತ ಹೇಳಿದಪ್ಪ.
ಮುಂದೆ ಕೇಳ್ತೀನಿ ನಿಮಗೆ. ಅವಾಗ ಮಾಯ ಒಂದಳು, ಮಾಯನ ಹಾಲ ಬೀರು ನೀ ಕುಡುವೆ.
ಹೌದು. ಹೌದ.
ಕಾಸ ನಾನು ಅಕ್ಕವ್ವ ಮಾಯವ್ವ ಇಬ್ರು ಅಕ್ಕ ತಂಗ್ಯಾರು. ನನ್ನ ಹಾಲು ನೀ ಯಾವಾಗ ಕುಡಿಯವತ್ತು ಪ್ರಶ್ನೆ ಮಾಡ್ತಾಳ ಅಕ್ಕವ್ವ.
ಬೀರಪ್ಪಗ.
ನನ್ನ ಜನ್ಮ ಯಾವಾಗ ಸಫಲ ಆಗುದ, ನನಗೆ ಯಾವಾಗ ಮುಕ್ತಿ ಆಗುದಂದಾಗ ಹೇಳ್ತಾನೆ, ಅಲ್ಲ ರೋಗಾಳ ದೇವರು, ಸಾಮಘಾತಕ ದೇವರ, ವೀರನು ನೀನೆ, ಪೀರನು ನೀನೆ, ಬೀರ.
ಹೌದು.